ನಮಸ್ಕಾರ. ಭಾಷೆ ಯಾವಾಗ್ಲೂ ಒಂದೇ ಥರ ಇರಲ್ಲ ಅಲ್ವಾ?
ಹೌದು.
ನಿರಂತರವಾಗಿ ಬದಲಾಗ್ತಾನೆ ಇರುತ್ತೆ ಅಂತಾರೆ.
ಹೌದು ಹೌದು, ಅದೊಂದು ಹರಿಯೋ ನದಿ ಇದ್ದ ಹಾಗೆ.
<laughs> ನಿಜ. ಶಬ್ದಗಳು ನೋಡಿ ಕಾಲ ಕಳೆದ ಹಾಗೆ ಬದಲಾಗುತ್ತೆ. ಕೆಲವು ಹೊಸದಾಗಿ ಹುಟ್ಕೊಳ್ಳುತ್ತೆ, ಮತ್ತೆ ಕೆಲವು ಹಳೇ ಶಬ್ದಗಳು ಮರೆತೇ ಹೋಗ್ಬಿಡುತ್ತೆ.
ಹಾ,
ಇವತ್ತು ನಾವು ಮಾತಾಡೋಕೆ ತಗೊಂಡಿರೋ ವಿಷಯವೇ ಇದು, ಭಾಷೆಯಲ್ಲಿ ಈ ಶಬ್ದಗಳು ಅಂದ್ರೆ ಧ್ವನಿಗಳು ಹೇಗೆ ಬದಲಾಗುತ್ತೆ ಅನ್ನೋದು. ಇದಕ್ಕೆ ಧ್ವನಿ ವ್ಯತ್ಯಾಸ ಅಂತ ಹೇಳ್ತಾರೆ ಅನ್ಸುತ್ತೆ.
ಸರಿಯಾಗಿ ಹೇಳಿದ್ರಿ, ಧ್ವನಿ ವ್ಯತ್ಯಾಸ.
ನಮ್ಮ ಹತ್ರ ಭಾಷೆಯಲ್ಲಿ ಧ್ವನಿ ವ್ಯತ್ಯಾಸಗಳು ಅನ್ನೋ ಒಂದು ಆಕರ ಗ್ರಂಥದ ಕೆಲವು ಭಾಗಗಳಿವೆ. ಅದನ್ನೇ ಇಟ್ಕೊಂಡು ಸ್ವಲ್ಪ ಆಳವಾಗಿ ನೋಡೋಣ ಅಂದ್ಕೊಂಡಿದೀವಿ.
ಒಳ್ಳೆ ವಿಚಾರ.
ಈಗ ನೋಡಿ, ಶ್ರೀನಿವಾಸ ಅನ್ನೋ ಹೆಸರು ಕೆಲವೊಮ್ಮೆ ಶೀನಾ ಅಂತಾಗ್ಬಿಡುತ್ತೆ. ಮತ್ತೆ ಸ್ಕೂಲ್ ಅನ್ನೋದನ್ನ ಇಸ್ಕೂಲು ಅಂತ ಹೇಳ್ತೀವಿ. ಇದೆಲ್ಲ ಹೇಗಾಗುತ್ತೆ ಸ್ವಲ್ಪ ಬಿಡಿಸ್ ನೋಡೋಣ.
ಖಂಡಿತ. ಈ ಥರ ಬದಲಾವಣೆ ಆಗೋಕೆ ಹಲವು ಕಾರಣಗಳಿವೆ. ಮುಖ್ಯವಾಗಿ ಅಂದ್ರೆ ಮಾತಾಡೋವಾಗ ನಮಗೆ ಸುಲಭ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ ನೋಡಿ, ಅದಕ್ಕೆ ಸೌಲಭ್ಯಾಕಾಂಕ್ಷೆ ಅಂತಾರೆ.
ಓ, ಸೌಲಭ್ಯಾಕಾಂಕ್ಷೆ ಅಂದ್ರೆ ಸುಲಭ ಮಾಡ್ಕೊಳ್ಳೋದು.
ಹೌದು. ಕೆಲವೊಮ್ಮೆ ಸ್ವಲ್ಪ ಸೋಮಾರಿತನದಿಂದ ಉಚ್ಚಾರಣೆ ಮಾಡೋದು ಅಥವಾ ಒಂದು ಪದದ ಸರಿಯಾದ ರೂಪ ಗೊತ್ತಿಲ್ಲದೇ ಇರೋದು, ಅಂದ್ರೆ ಅಜ್ಞಾನ.
ಹಾ,
ಇಲ್ಲಾಂದ್ರೆ ಹೊಸ ವಸ್ತುಗಳು, ಹೊಸ ವಿಷಯಗಳು ಬಂದಾಗ ಅದಕ್ಕೆ ತಕ್ಕ ಹಾಗೆ ಹೊಸ ಉಚ್ಚಾರಣೆಗಳು ಬರೋದು, ಹೀಗೆ ಹಲವಾರು ಕಾರಣಗಳಿರ್ಬೋದು.
ಹೌದು ಹೌದು.
ಇದೆಲ್ಲ ಸೇರಿ ಧ್ವನಿ ವ್ಯತ್ಯಾಸ ಅನ್ನೋದು ಭಾಷೆ ಬೆಳೆಯೋ ಒಂದು ಪ್ರಮುಖವಾದ ಭಾಗ ಆಗುತ್ತೆ.
ಸರಿ ಸರಿ. ಹಾಗಾದ್ರೆ ಈ ಧ್ವನಿ ವ್ಯತ್ಯಾಸದ ಕೆಲವು ಮುಖ್ಯವಾದ ರೀತಿಗಳನ್ನ ನೋಡೋಣವಾ? ಮೊದಲನಿಗೆ ನೀವು ಹೇಳ್ದ್ರಲ್ಲ, ಸುಲಭ ಮಾಡ್ಕೊಳ್ಳೋದು.
ಮಿತವ್ಯಯಾಸಕ್ತಿ.
ಹೌದು, ಮಿತವ್ಯಯಾಸಕ್ತಿ ಅಂದ್ರೆ ಕಷ್ಟವಾದ ಉಚ್ಚಾರಣೆಯನ್ನ ಸುಲಭ ಮಾಡ್ಕೊಳ್ಳೋದು. ಉದಾಹರಣೆಗೆ ಹೊಸ್ತಿಲು ಅಂತ ಹೇಳೋಕೆ ಸ್ವಲ್ಪ ಕಷ್ಟ ಅಲ್ವಾ?
ಹೌದು,
ಅದನ್ನ ಒಸ್ಲು ಅನ್ಬಿಡ್ತೀವಿ.
ಕರೆಕ್ಟ್.
ಹಾಗೆ ಬಂದಿತು ಅನ್ನೋದನ್ನ ಬಂತು ಅಂತ ಹೇಳೋದು. ಇದು ಶ್ರಮ ಕಡಿಮೆ ಮಾಡ್ಕೊಳ್ಳೋ ಪ್ರಯತ್ನನಾ?
ಖಂಡಿತವಾಗಿಯೂ ಅದೇ ಕಡಿಮೆ ಶ್ರಮದಲ್ಲಿ ಮಾತಾಡೋ ಪ್ರಯತ್ನ. ಇದೇ ರೀತಿ ಇನ್ನೊಂದಿದೆ ನೋಡಿ, ಕೆಲವೊಮ್ಮೆ ಪದಗಳ ಆರಂಭದಲ್ಲಿ ವ್ಯಂಜನಗಳು ಅಥವಾ ಜೋಡಾಕ್ಷರಗಳು ಬಂದ್ರೆ ಅದನ್ನ ಹೇಳೋಕೆ ಕಷ್ಟ ಅಂತ ಅದ್ರ ಮುಂದೆ ಒಂದು ಸ್ವರ ಸೇರಿಸಿ ಹೇಳ್ತೀವಿ.
ಹಾ,
ಇದು ಹೆಚ್ಚಾಗಿ ಬೇರೆ ಭಾಷೆಯಿಂದ ಬಂದ ಪದಗಳಲ್ಲಿ ಕಾಣಿಸುತ್ತೆ.
ಹೌದು ಹೌದು, ಈಗ ನೆನ್ಪಾಯ್ತು. ಈಗ ಸ್ಕೂಲ್, ಸ್ಟಾಫ್, ಸ್ಟೇಷನ್ ಅಂತ ಇರುತ್ತಲ್ಲ, ಅದನ್ನೆಲ್ಲ ನಾವು ಇಸ್ಕೂಲು, ಇಸ್ಟಾಪು, ಇಸ್ಟೇಷನು ಅಂತ ಸಾಮಾನ್ಯವಾಗಿ ಹೇಳ್ತೀವಿ. ಆ ಈಕಾರ ಸೇರ್ಸೋದು ಉಚ್ಚಾರಣೆ ಸುಲಭ ಆಗ್ಲಿ ಅಂತಾನೆ ಅಲ್ವಾ?
ನಿಜ, ಇದು ತುಂಬಾ ಸಾಮಾನ್ಯ, ಉಚ್ಚಾರಣೆ ಸಲೀಸಾಗತ್ತೆ.
ಇದು ಒಂದ್ ರೀತಿ ಆಯ್ತು. ಇನ್ನು ಬೇರೆ ಯಾವ ಥರ ಬದಲಾವಣೆ ಆಗುತ್ತೆ?
ಇನ್ನು ಕೆಲವು ಬದಲಾವಣೆಗಳು ಹೇಗೆ ಅಂದ್ರೆ, ಒಂದು ಪದದಲ್ಲಿ ಬೇರೆ ಬೇರೆ ಧ್ವನಿಗಳಿರುತ್ತಲ್ಲ, ಅವು ಒಂದಕ್ಕೊಂದು ಹೊಂದಿಕೊಳ್ಳೋದ್ರಿಂದ ಆಗತ್ತೆ.
ಹೊಂದಿಕೊಳ್ಳೋದಾ? ಹೇಗೆ?
ಅಂದ್ರೆ ಪಕ್ಕ ಪಕ್ಕ ಇರೋ ಧ್ವನಿಗಳು ಒಂದರ ಪ್ರಭಾವ ಇನ್ನೊಂದರ ಮೇಲಾಗಿ ಒಂದು ಧ್ವನಿ ಇನ್ನೊಂದರ ಹಾಗೆ ಆಗ್ಬಿಡುತ್ತೆ. ಇದಕ್ಕೆ ಸಮರೂಪಧಾರಣೆ ಅಂತಾರೆ.
ಓಹ್, ಸಮರೂಪಧಾರಣೆ, ಅಸಿಮಿಲೇಷನ್ ಅಂತಾರಲ್ಲ ಇಂಗ್ಲಿಷ್ನಲ್ಲಿ?
ಹೌದು, ಅದೇ. ಉದಾಹರಣೆಗೆ ನೋಡಿ, ಹಳೆಗನ್ನಡದಲ್ಲಿ ಗರ್ದೆ ಅಂತ ಇತ್ತು.
ಹಾ.
ಅದು ಈಗಿನ ಕನ್ನಡದಲ್ಲಿ ಗದ್ದೆ ಅಂತ ಆಗಿದೆ. ಅಲ್ಲಿ ಆ ರ ಅನ್ನೋ ಧ್ವನಿ ಪಕ್ಕದಲ್ಲಿದ್ದ ದ ಧ್ವನಿಯ ಪ್ರಭಾವದಿಂದ ತಾನು ದ ಆಗಿ ಬದಲಾಗಿದೆ.
ಅಚ್ಛಾ ಅಚ್ಛಾ, ಗರ್ದೆಯಿಂದ ಗದ್ದೆ.
ಹಾಗೇನೆ ಹಸಿರು ಅನ್ನೋ ಪದ ಇದೆಯಲ್ಲ, ಅದು ಕೆಲವೊಮ್ಮೆ ಹಸುರು ಅಂತ ಆಗೋದನ್ನ ಕೇಳಿರ್ಬೋದು.
ಹೌದು. ಹೌದು ಹೌದು, ಹಸುರು ಬಣ್ಣ ಅಂತೀವಿ. ಅಲ್ಲೂ ಇದೇನಾ?
ಅಲ್ಲೇನಾಗಿದೆ ಅಂದ್ರೆ, ಈ ಸ್ವರದ ಪ್ರಭಾವದಿಂದ ಸ ಧ್ವನಿ ಶ ಥರ ಆಗ್ಬೇಕಿತ್ತು, ಆದ್ರೆ ಇಲ್ಲಿ ಉಲ್ಟಾ. ಉ ಸ್ವರದ ಹತ್ರ ಇರೋದ್ರಿಂದ ಸಿಯು ಸು ಆಗಿದೆ. ಅಂದ್ರೆ ಈ ಸ್ವರ ಉ ಸ್ವರಕ್ಕೆ ಸಮರೂಪ ಆಗಿದೆ.
ಓ, ಇದು ಗಮನಿಸಿರ್ಲಿಲ್ಲ. ಅಚ್ಛಾ, ಇನ್ನು ಕೆಲವೊಮ್ಮೆ ಪದಗಳಲ್ಲಿ ಅಕ್ಷರಗಳು ಜಾಗ ಬದಲಾಯಿಸಿದ ಹಾಗೆ ಅನ್ಸುತ್ತೆ ಅಲ್ವಾ? ಒಂದು ನೆನಪು, ಅಸಗ ಅನ್ನೋದು ಅಗಸ ಅಂತ ಎಲ್ಲೋ ಓದಿದ್ದೆ.
ಸರಿಯಾಗಿ ನೆನಪಿಸ್ಕೊಂಡಿದ್ರಿ. ಅದಕ್ಕೆ ಅಕ್ಷರ ಪಲ್ಲಟ ಅಂತಾರೆ, ಮೆಟಾಥೀಸಿಸ್. ಪದದಲ್ಲಿ ಅಕ್ಷರಗಳು ತಮ್ಮ ಜಾಗವನ್ನ ಅದಲು ಬದಲು ಮಾಡ್ಕೊಳ್ಳೋದು.
ಅಕ್ಷರ ಪಲ್ಲಟ. ಸರಿ. ಆಮೇಲೆ ಒಂದೇ ತರಹದ ಅಕ್ಷರಗಳು ಅಥವಾ ಧ್ವನಿಗಳು ತಿತ್ತಿ ಬಂದ್ರೆ ಅದಳ್ ಒಂದು ಹೋಗ್ಬಿಡುತ್ತೆ ಅಂತಾರಲ್ಲ?
ಹೌದು, ಅದು ಉಂಟು. ಉದಾಹರಣೆಗೆ ಚನ್ನಪ್ಪ ಪಟ್ಟಣ ಅಂತ ಇದ್ರೆ, ಅದನ್ನ ನಾವು ಸಾಮಾನ್ಯವಾಗಿ ಚನ್ನಪಟ್ಟಣ ಅಂತೀವಿ.
ಹಾ.
ಅಲ್ಲಿ ಎರಡು ಪಾಕಾರ ತಿದ್ದಿ ಬಂದಾಗ ಒಂದು ಪಾಲ್ ಲೋಪವಾಗಿದೆ.
ಓ ಹೌದು ಹೌದು, ಚನ್ನಪಟ್ಟಣ, ಅಲ್ಲಿ ಒಂದು ಪಾ ಕಡಿಮೆ ಆಯಿತು.
ಇದನ್ನ ಏಕವರ್ಣ ಲೋಪ ಅಂತ ಕರೀತಾರೆ, ಹ್ಯಾಪ್ಲಾಲಜಿ.
ಇದೆಲ್ಲ ಒಂಥರ ಭಾಷೆಯನ್ನ ಸರಳ ಮಾಡೋ ಥರ ಇದೆಯಲ್ಲ?
ಹಾ.
ಆದ್ರೆ ಕೆಲವೊಮ್ಮೆ ಬೇಕಿಲ್ದ ಧ್ವನಿಗಳು ಸೇರ್ಕೊಳ್ಳೋದಿದೆಯಲ್ಲ?
ಹೌದು.
ಉದಾಹರಣೆಗೆ ಕೆಲವರು ಇಟ್ಟಿಗೆ ಅನ್ನೋದನ್ನ ಇಟ್ಟಂಗಿ ಅಂತ ಹೇಳ್ತಾರೆ.
ಹೌದು, ಕೇಳಿದ್ದೀನಿ.
ಅಲ್ಲಿ ಆ ನ್ಯಾ ಶಬ್ದ ಯಾಕೆ ಬರುತ್ತೆ? ಅದು ಅವಶ್ಯಕತೆ ಇಲ್ವಲ್ಲ?
ಅದಕ್ಕೆ ಅವಧಾರಣೆ ಅಂತಾರೆ, ಎಪೆಂಥೀಸಿಸ್. ಅಂದ್ರೆ ಒಂದು ವ್ಯಂಜನ ಧ್ವನಿ ಅನಾವಶ್ಯಕವಾಗಿ ಹೆಚ್ಚುವರಿಯಾಗಿ ಸೇರ್ಕೊಳ್ಳೋದು. ನೀವು ಹೇಳಿದ ಇಟ್ಟಂಗಿ ಒಂದು ಒಳ್ಳೆಯ ಉದಾಹರಣೆ.
ಹಾ.
ಇಂಗ್ಲಿಷ್ನಲ್ಲೂ ಉದಾಹರಣೆ ಇದೆ ನೋಡಿ. ಸೌಂಡ್ ಅಂತ ಇದ್ದ ಪದಕ್ಕೆ ಒಂದು ಡ ಧ್ವನಿ ಸೇರ್ಕೊಂಡು ಸೌಂಡ್ ಆಯಿತು.
ಓ ಹೌದಾ, ಸೌಂಡಲ್ಲಿ ಡ ಆಮೇಲ್ ಸೇರಿದ್ದ?
ಹೌದು. ಹಾಗೇನೆ ವ್ಯಂಜನಗಳ ಮಧ್ಯ ಸ್ವರ ಸೇರುವುದು ಕೂಡ ಇದೆ.
ಅದ್ಯಾಕೆ?
ಅದು ಕೂಡ ಉಚ್ಚಾರಣೆ ಸುಲಭ ಮಾಡಕ್ಕೆ, ಜೋಡಕ್ಷರಗಳನ್ನ ಬಿಡಿಸಿ ಹೇಳಕ್ಕೆ ಅವುಗಳ ಮಧ್ಯೆ ಒಂದು ಸ್ವರ ಸೇರಿಸ್ತಾರೆ. ಅದಕ್ಕೆ ಸ್ವರಭಕ್ತಿ ಅಂತ ಹೆಸರು, ಅನಾಪ್ಥಿಸಿಸ್.
ಸ್ವರಭಕ್ತಿ. ಉದಾಹರಣೆ?
ಈಗ ಖಡ್ಗ ಅಂತ ಇದೆಯಲ್ಲ, ಅದನ್ನ ಕೆಲವರು ಖಡುಗ ಅಂತ ಉಚ್ಚರಿಸ್ತಾರೆ.
ಹ್ಮ್.
ಡುಗ ಮಧ್ಯೆ ಊ ಸ್ವರ ಬಂತು. ಹಾಗೆ ಯುಕ್ತಿ ಅನ್ನೋದನ್ನ ಯುಕುತಿ ಅಂತ ಹೇಳೋದು, ಕ್ತಿ ಮಧ್ಯೆ ಊ ಸ್ವರ.
ಅದ್ಭುತ! ಎಷ್ಟು ಎಷ್ಟು ವಿಧವಾದ ಬದಲಾವಣೆಗಳು! ನಾವು ನೋಡಿದ ಎಲ್ಲ ಉದಾಹರಣೆಗಳು ಭಾಷೆ ಎಷ್ಟು ಜೀವಂತವಾಗಿದೆ, ಅದು ಹೇಗೆ ಕಾಲಕ್ಕೆ ತಕ್ಕಂತೆ ತನ್ನನ್ನ ಹೊಂದಿಸ್ಕೊಳ್ತಾ ಹೋಗುತ್ತೆ ಅನ್ನೋದಕ್ಕೆ ದೊಡ್ಡ ಸಾಕ್ಷಿ ಅಲ್ವಾ?
ಖಂಡಿತವಾಗಿಯೂ. ಇದರ ದೊಡ್ಡ ಚಿತ್ರಣ ಏನು ಅಂದ್ರೆ, ಈ ಧ್ವನಿ ವ್ಯತ್ಯಾಸಗಳಿದೆಯಲ್ಲ, ಇವನ್ನ ನಾವು ಕೇವಲ ತಪ್ಪು ಉಚ್ಚಾರಣೆ ಅಂತ ನೋಡಬಾರ್ದು. ಇವು ಭಾಷೆಯ ಬೆಳವಣಿಗೆಯ, ಅದರ ವಿಕಾಸದ ತುಂಬಾ ಸಹಜವಾದ ಹೆಜ್ಜೆಗಳು. ಈ ಬದಲಾವಣೆಗಳೇ ಭಾಷೆಯನ್ನ ಜೀವಂತವಾಗಿಡೋದು.
ನಿಜ.
ಇವತ್ತು ನಾವು ಬಳಸ್ತಿರೋ ಎಷ್ಟೋ ಪದಗಳು ಹಿಂದೆ ಹೇಗಿದ್ವು, ಹೇಗೆ ಹೀಗೆ ಬದಲಾಗಿ ಈಗಿನ ರೂಪಕ್ಕೆ ಬಂದ್ವು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಅಧ್ಯಯನ ಸಹಾಯ ಮಾಡುತ್ತೆ.
ಹಾಗಾದ್ರೆ ನಾವು ಇವತ್ತು ಚರ್ಚೆ ಮಾಡಿದ ಎಲ್ಲದರ ಸಾರಾಂಶ ಏನಂತ ಹೇಳಬಹುದು? ನಾವು ದಿನನಿತ್ಯ ಮಾತಾಡೋ ಭಾಷೆ ನಿಂತ ನೀರಲ್ಲ, ಅದು ಸದಾ ಬದಲಾಗುತ್ತಲೇ ಇರುತ್ತೆ.
ಖಂಡಿತ.
ಶ್ರೀನಿವಾಸ ಶೀನಾ ಆಗೋದ್ರಿಂದ ಹಿಡಿದು ಸ್ಕೂಲ್ ಇಸ್ಕೂಲು ಆಗೋವರೆಗೂ ಈ ಧ್ವನಿಗಳಲ್ಲಾಗೋ ಬದಲಾವಣೆಗಳು ಆ ಭಾಷೆಯ ಚಲನಶೀಲತೆಯ ಸ್ಪಷ್ಟವಾದ ಕುರುಹುಗಳು.
ಸರಿಯಾಗಿ ಹೇಳಿದ್ರಿ. ಭಾಷೆ ನಿರಂತರವಾಗಿ ಹರಿಯೋ ನದಿ ಅನ್ನೋದಕ್ಕೆ ಇದೇ ಪುರಾವೆ. ಈ ಚರ್ಚೆಯ ಕೊನೆಯಲ್ಲಿ ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಮೂಡುವಾಗ ಮಾಡಬೇಕು ಅನ್ಸುತ್ತೆ.
ಹೇಳಿ.
ಅಂದ್ರೆ ಹೀಗೆ ನಮ್ಮ ಗಮನಕ್ಕೆ ಬರ್ದೇನೆ ನಾವು ದಿನನಿತ್ಯ ಮಾತಾಡುವಾಗ ಇನ್ನೂ ಯಾವೆಲ್ಲ ಸೂಕ್ಷ್ಮವಾದ ಧ್ವನಿ ಬದಲಾವಣೆಗಳು ಹಿನ್ನೆಲೆಯಲ್ಲಿ ನಡೀತಾನೇ ಇರಬಹುದು?
ಹೌದು, ಯೋಚಿಸಬೇಕಾದ ವಿಷಯ.
ಬಹುಶಃ ನಮಗೆ ಗೊತ್ತೇ ಇಲ್ಲದ ಹಾಗೆ ಹೊಸ ಧ್ವನಿ ನಿಯಮಗಳು ಈಗಲೂ ರೂಪುಗೊಳ್ಳುತ್ತಿರಬಹುದೇ?
ಕುತೂಹಲಕಾರಿ ಪ್ರಶ್ನೆ.
ಇದು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಗಮನಿಸಬಹುದಾದ, ಅನ್ವೇಷಿಸಬಹುದಾದ ಒಂದು ವಿಷಯ ಅಂತ ನನ್ಗನ್ಸುತ್ತೆ. ಖಂಡಿತ ಇಲ್ಲ ಅನ್ಸುತ್ತೆ.
ನಿಜ. ಭಾಷೆ ಅಂದ್ರೇನೆ ಹಾಗೆ, ಅದು ನಿರಂತರವಾಗಿ ಬದಲಾಗ್ತಾ ಇರುತ್ತೆ.
ಹೌದು, ಇವತ್ತು ನಾವು ಮಾತಾಡ್ತಿರೋ ವಿಷಯವೇ ಇದು.
ಹೌದು.
ಶಬ್ದಗಳ ಅರ್ಥ ಕಾಲಕ್ರಮೇಣ ಹೇಗೆ ಬದಲಾಗುತ್ತೆ ಅಂದ್ರೆ arthvyatyas. ನಮ್ಮ ಹತ್ರ ಇರೋ ಆಕರ ಧ್ವನಿಮುದ್ರಣದಲ್ಲಿ ಈ ಅರ್ಥ ಬದಲಾವಣೆಗೆ ಕಾರಣವಾಗುವ ಹಲವು ಸ್ವಾರಸ್ಯಕರ ಲಕ್ಷಣಗಳನ್ನ ಉದಾಹರಣೆಗಳ ಜೊತೆ ಕೊಟ್ಟಿದ್ದಾರೆ.
ಹೌದು.
ಈ ಭಾಷಾ ವಿಕಾಸದ ಪ್ರಕ್ರಿಯೆ ಇದೆಯಲ್ಲ, ಇದರ ಹಿಂದಿನ ತರ್ಕ, ಅದರ ಬೇರೆ ಬೇರೆ ಮುಖಗಳು, ಇದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಪ್ರಯತ್ನ.
ಖಂಡಿತ.
ಸರಿ, ಹಾಗಾದ್ರೆ ಈ ಪದಗರ ಅರ್ಥಪಲ್ಲಟದ ಜಗತ್ತನ್ನ ಸ್ವಲ್ಪ ಆಳವಾಗಿ ನೋಡೋಣವೇ?
ನೋಡೋಣ. ಮೊದಲಿಗೆ ಗಮನಿಸಬೇಕಾದ ಒಂದು ಮುಖ್ಯವಾದ ಅಂಶ ಅಂದ್ರೆ ಸೌಮ್ಯೋಕ್ತಿ.
ಸೌಮ್ಯೋಕ್ತಿ ಅಂದ್ರೆ?
ಹೌದು. ಅಂದ್ರೆ ನೇರವಾಗಿ ಹೇಳೋಕೆ ಕಷ್ಟ ಆಗೋ ಅಹಿತಕರ ಅಥವಾ ಅಮಂಗಳ ಅನಿಸೋ ವಿಷಯಗಳನ್ನ ಸ್ವಲ್ಪ ಸೌಮ್ಯವಾಗಿ ಬೇರೆ ಪದಗಳಿಂದ ಹೇಳೋದು.
ಓ, ಹೌದೌದು.
ಉದಾಹರಣೆಗೆ
ಈಗ ನೋಡಿ, ಮರಣ ಹೊಂದಿದ್ರು ಅನ್ನೋ ಬದಲು ಕೈಲಾಸವಾಸಿಗಳಾದ್ರು ಅಥವಾ ದೇವರ ಪಾದ ಸೇರಿದ್ರು ಅಂತಾರಲ್ಲ, ಸರಿ.
ಹಾಗೇನೆ ವಿಧವೆಯಾದರು ಅನ್ನೋಕೆ ಕುಂಕುಮ ಹೆಚ್ಚಿತು ಅನ್ನೋದು, ಅಥವಾ ಒಂದು ವಸ್ತು ಕೆಟ್ಟು ಹೋದ್ರೆ ಹುಳ ಮುಟ್ಟಿತು ಅನ್ನೋದು, ಇದೆಲ್ಲ ಸೌಮ್ಯೋಕ್ತಿಗಳೇ.
ಹೌದು, ಇದು ಒಂಥರ ಕಠೋರ ಸತ್ಯವನ್ನ ಸ್ವಲ್ಪ ಮೃದುವಾಗಿ ಹೇಳೋ ಒಂದು ಸಾಮಾಜಿಕ ರೀತಿ ಕೂಡ ಅಲ್ವಾ?
ಖಂಡಿತ.
ಸರಿ, ಹೀಗೆ ಅರ್ಥವನ್ನ ಮೃದು ಮಾಡೋದ್ರ ಜೊತೆಗೆ ಕೆಲವೊಮ್ಮೆ ಪೂರ್ತಿ ತಿರುಗಿಸಿ ಹೇಳೋದು ಕೂಡ ಇರುತ್ತಲ್ಲ, ವ್ಯಂಗ್ಯವಾಗಿ.
ಕರೆಕ್ಟ್, ಅದನ್ನೇ ವ್ಯಂಗ್ಯೋಕ್ತಿ ಅನ್ನೋದು. ಇದು ಅರ್ಥವ್ಯತ್ಯಾಸಕ್ಕೆ ಇನ್ನೊಂದು ಕಾರಣ. ಅಂದ್ರೆ ಒಳ್ಳೆ ಅರ್ಥ ಇರೋ ಶಬ್ದಗಳನ್ನ ತದ್ವಿರುದ್ಧವಾದ ನೆಗೆಟಿವ್ ಅರ್ಥದಲ್ಲಿ ಬಳಸೋದು.
ಓಕೆ, ಉದಾಹರಣೆಗೆ?
ಈಗ ತುಂಬಾ ಮಾತಾಡೋ, ಹರಟೆ ಹೊಡೆಯೋ ವ್ಯಕ್ತಿನ ಅವನೊಬ್ಬ ಬೃಹಸ್ಪತಿ ಕಣ್ರಿ ಅನ್ಬೋದು.
ಹಾ ಹಾ, ನಿಜ.
ಅಥವಾ ಏನೂ ಕೆಲ್ಸಕ್ ಬಾರ್ದ ಮಗನ್ನ ನಮ್ಮನೆಯ ಪಂಡಿತ ಪುತ್ರ ಬಂದ ಅಂತ ಅಪ್ಪ ಅಮ್ಮ ಅನ್ಬೋದು.
ಹೌದು, ಇದು ನಾವು ದಿನಾಲೂ ಬಳಸೋ ಶೈಲಿ. ಬೃಹಸ್ಪತಿ, ಪಂಡಿತಪುತ್ರ ಅನ್ನೋ ಪದಗಳ ಮೂಲ ಅರ್ಥ ಅಲ್ಲಿ ಮುಖ್ಯ ಆಗಲ್ಲ.
ಎಕ್ಸಾಕ್ಟ್ಲಿ, ವ್ಯಂಗ್ಯಾರ್ಥವೇ ಮುಖ್ಯ ಆಗತ್ತೆ.
ಹಾಗೇನೆ ಕೆಲವೊಮ್ಮೆ ಸಣ್ಣ ವಿಷಯಗಳನ್ನ ದೊಡ್ಡದು ಮಾಡಿ ಹೇಳೋದಿದೆಯಲ್ಲ, ಅದೇನು?
ಹೌದು, ಅದು ಅವಧಾರಣ ಅಥವಾ ಅತಿಶಯೋಕ್ತಿ.
ಓಕೆ.
ಒಂದು ಸಣ್ಣ ಘಟನೆಯನ್ನ ದೊಡ್ಡದು ಮಾಡಿ ಹೇಳೋಕೆ ದೊಡ್ಡ ದೊಡ್ಡ ಶಬ್ದಗಳನ್ನ ಬಳಸೋದು. ಮನೇಲಿ ನಡೆದ ಸಣ್ಣ ಜಗಳನೇ ಮಹಾಭಾರತ ಯುದ್ಧ ಆಯ್ತು ಅನ್ನೋದು.
ಹೌದು, ಅಥವಾ ಕುರುಕ್ಷೇತ್ರವೇ ನಡೀತು ಅಂತಾರೆ.
ಕುದುರೆ ಜೂಜಿಗೆ ಹೋಗೋನು ಅಶ್ವಮೇಧಕ್ಕೆ ಹೊರಟೆ ಅನ್ನೋ ಥರ.
ಹಾ ಹಾ.
ಹಾಗೇನೆ ಅಲಂಕಾರಿಕ ಭಾಷಾ ಪ್ರಯೋಗಗಳು ಕೂಡ ಅರ್ಥ ಬದಲಾವಣೆಗೆ ಕಾರಣ ಆಗ್ತವೆ ನೋಡಿ.
ಅಲಂಕಾರಿಕ ಅಂದ್ರೆ?
ಈಗ ಹಿತ್ತಾಳೆ ಕಿವಿ ಅಂದ್ರೆ ಚಾಡಿ ಹೇಳೋ ಸ್ವಭಾವ.
ಹೌದು.
ಉದರ ವೈರಾಗ್ಯ ಅಂದ್ರೆ ಬೂಟಾಟಿಕೆ, ಸಮಯ ಸಾಧಕತನ. ಭಗೀರಥ ಪ್ರಯತ್ನ ಅಂದ್ರೆ ತುಂಬಾ ಕಷ್ಟದ ಕೆಲ್ಸ. ಇವೆಲ್ಲ ಮೂಲ ಪದಗಳ ಅರ್ಥವನ್ನ ವಿಸ್ತರಿಸಿ ಬೇರೆಯೇ ಅರ್ಥ ಕೊಡುತ್ತೆ.
ನಿಜ. ಭಾಷೆ ಎಷ್ಟು ಸೃಜನಶೀಲವಾಗಿ ಬದಲಾಗುತ್ತೆ ಅನ್ನೋದಕ್ಕೆ ಇವೆಲ್ಲ ಒಳ್ಳೆ ಉದಾಹರಣೆಗಳು. ಇವು ಅರ್ಥ ಬದಲಾಗೋ ರೀತಿಗಳು. ಹಾಗಾದರೆ ಅರ್ಥದ ವ್ಯಾಪ್ತಿಯಲ್ಲೇನಾದರೂ ಬದಲಾವಣೆ ಆಗುತ್ತಾ? ಅಂದ್ರೆ ಅರ್ಥ ದೊಡ್ಡದಾಗೋದು, ಚಿಕ್ಕದಾಗೋದು?
ಖಂಡಿತ ಆಗತ್ತೆ. ಅದನ್ನ ಅರ್ಥವಿಕಾಸ ಮತ್ತೆ ಅರ್ಥ ಸಂಕೋಚ ಅಂತ ಹೇಳ್ತೀವಿ.
ಅರ್ಥ ವಿಕಾಸ.
ಹೌದು. ಅಂದ್ರೆ ಮೊದಲು ಸೀಮಿತ ಅರ್ಥ ಇದ್ದ ಪದಕ್ಕೆ ಕಾಲಕ್ರಮೇಣ ವಿಶಾಲವಾದ ಅರ್ಥ ಬರೋದು. ಉದಾಹರಣೆಗೆ ಎಣ್ಣೆ ಪದವನ್ನೇ ತಗೊಳ್ಳಿ.
ಓಕೆ.
ಮೊದಲು ಎಳ್ಳಿನಿಂದ ತೆಗೆದ ತೈಲಕ್ಕೆ ಮಾತ್ರ, ಅಂದ್ರೆ ತಿಲದಿಂದ ಬಂದಿದ್ದಕ್ಕೆ ಮಾತ್ರ ಎಣ್ಣೆ ಅಂತಿದ್ರು.
ಹೌದು, ತಿಲತೈಲ.
ಆದ್ರೆ ಈಗ ಕಡ್ಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಹೀಗೆ ಯಾವುದೇ ತೈಲಕ್ಕೂ ಎಣ್ಣೆನೇ ಅಲ್ವಾ?
ನಿಜ. ಎಣ್ಣೆ ಪದದ ಅರ್ಥ ವಿಸ್ತಾರ ಆಗಿದೆ. ಹಾಗಾದ್ರೆ ಅರ್ಥ ಚಿಕ್ಕದಾಗೋದು ಹೇಗೆ?
ಅದು ಅರ್ಥ ಸಂಕೋಚ. ವಿಶಾಲ ಅರ್ಥ ಇದ್ದ ಪದ ಕಿರಿದಾದ ಅರ್ಥಕ್ಕೆ ಸೀಮಿತ ಆಗೋದು.
ಒಡವೆ ಪದ ಇದಕ್ಕೆ ಒಳ್ಳೆ ಉದಾಹರಣೆ.
ಒಡವೆ.
ಹೌದು. ಹಳಗನ್ನಡದಲ್ಲಿ ಒಡವೆ ಅಂದ್ರೆ ಆಸ್ತಿ, ಸಂಪತ್ತು, ಧನ ಹೀಗೆ ಎಲ್ಲವನ್ನೂ ಸೇರಿಸ್ತಾ ಇತ್ತು.
ಪ್ರಾಪರ್ಟಿ ಅನ್ನೋ ಅರ್ಥದಲ್ಲಿ.
ಓ, ಹಾಗಾ?
ಆದ್ರೆ ಈಗ ಒಡವೆ ಅಂದ್ರೆ
ಹೆಚ್ಚಾಗಿ ಆಭರಣ, ಅಂದ್ರೆ ಜ್ಯುವೆಲರಿ ಅನ್ನೋ ಸೀಮಿತ ಅರ್ಥದಲ್ಲೇ ಬಳಕೆಯಲ್ಲಿದೆ.
ಹೌದಲ್ಲ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಒಡವೆ ಅರ್ಥ ಹೀಗೆ ಸಂಕುಚಿತ ಆಗಿರೋದು ಬಹುಶಃ ಕಾಲಕ್ರಮೇಣ ನಮ್ಮ ಸಮಾಜದಲ್ಲಿ ಆಸ್ತಿಗೆ ಹೋಲಿಸಿದ್ರೆ ಆಭರಣಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಬಂತ ಅಂತ ಯೋಚನೆ ಮಾಡ್ಬೋದು.
ಹೌದು, ಖಂಡಿತ. ಇಂಥ ಬದಲಾವಣೆಗಳು ಆ ಕಾಲದ ಸಾಮಾಜಿಕ ಮೌಲ್ಯಗಳನ್ನ ಪ್ರತಿಬಿಂಬಿಸುತ್ತವೆ. ಇದೇ ರೀತಿ ಶಬ್ದದ ಮೌಲ್ಯನೇ ಬದಲಾಗೋದು ಕೂಡ ಉಂಟು.
ಮೌಲ್ಯ ಬದಲಾಗೋದು ಅಂದ್ರೆ?
ಅಂದ್ರೆ ಒಂದು ಉತ್ತಮಾರ್ಥ ಪ್ರಾಪ್ತಿ, ಇನ್ನೊಂದು ಹೀನಾರ್ಥ ಪ್ರಾಪ್ತಿ. ಉತ್ತಮಾರ್ಥದಲ್ಲಿ ಹಿಂದೆ ಕೀಳು ಅಥವಾ ಸಾಮಾನ್ಯ ಅರ್ಥ ಇದ್ದ ಪದಕ್ಕೆ ಈಗ ಒಳ್ಳೆ ಅರ್ಥ ಬಂದಿರುತ್ತೆ.
ಓಕೆ.
ಹಳಗನ್ನಡದಲ್ಲಿ ಒಂದು ಅಂದ್ರೆ ಕಾಯುವುದು ಅನ್ನೋ ಅರ್ಥ ಇತ್ತು. ಆದ್ರೆ ಈಗ ಪಡೆಯುವುದು, ಸಾಧಿಸುವುದು, ಟು ಅಚೀವ್ ಅನ್ನೋ ಪಾಸಿಟಿವ್ ಅರ್ಥದಲ್ಲಿ ಬಳಕೆಯಲ್ಲಿದೆ.
ಓ.
ಇದಕ್ ಉಲ್ಟಾ ಹೀನಾರ್ಥ ಪ್ರಾಪ್ತಿ. ಹಿಂದೆ ಗೌರವ ಇದ್ದ ಪದಕ್ಕೆ ಈಗ ಕೀಳು ಅರ್ಥ ಬಂದಿರೋದು.
ಸರಿ.
ಆಳ್ ಅನ್ನೋ ಪದ ನೋಡಿ. ಹಳಗನ್ನಡದಲ್ಲಿ ಶೂರ, ಸೇವಕ, ಕೆಲವೊಮ್ಮೆ ಯಜಮಾನ ಅನ್ನೋ ಅರ್ಥಗಳಿದ್ವು. ಆದ್ರೆ ಇವತ್ತು ಆಳು ಅಂದ್ರೆ ಸಾಮಾನ್ಯವಾಗಿ ಕೀಳು ದರ್ಜೆ ಕೆಲಸಗಾರ ಅನ್ನೋ ಅರ್ಥ ಬಂದಿದೆ.
ಹೌದು ಹೌದು.
ಹಾಗೇನೆ ಗಮಾರ ಪದ ಮೊದಲು ಗ್ರಾಮದವನು, ಹಳ್ಳಿಯವನು ಅನ್ನೋ ಸರಳ ಅರ್ಥ ಇತ್ತು. ಆದ್ರೆ
ಈಗ ದಡ್ಡ, ಅಸಂಸ್ಕೃತ ಅನ್ನೋ ಥರ ಬೈಗುಳಕ್ಕೆ ಬಳಸ್ತಾರೆ.
ಅದೇ, ಅದು ಹೀನಾರ್ಥ ಪ್ರಾಪ್ತಿ.
ಗಮಾರ ಪದದ ಈ ಬದಲಾವಣೆ ಬಹುಶಃ ನಮ್ಮ ಸಮಾಜ ಹೆಚ್ಚು ನಗರೀಕರಣಗೊಂಡ ಹಾಗೆ ಹಳ್ಳಿಯ ಜೀವನ ಶೈಲಿಯನ್ನ ಸ್ವಲ್ಪ ಕೀಳಾಗಿ ನೋಡೋ ಮನೋಭಾವ ಭಾಷೆಯಲ್ಲೂ ಕಾಣಿಸ್ಕೊಂಡಿದೆಯೇನೋ.
ಸಾಧ್ಯ ಇದೆ. ಭಾಷೆ ಯಾವಾಗಲೂ ಸಮಾಜದ ಕನ್ನಡಿ ತರ ಅಲ್ವಾ?
ನಿಜ.
ಇನ್ನು ಕೆಲವೊಮ್ಮೆ ಪರಿಸ್ಥಿತಿ ಅಥವಾ ಸನ್ನಿವೇಶನೇ ಪದಕ್ಕೆ ಒಂದು ವಿಶೇಷ ಅರ್ಥ ಕೊಡುತ್ತೆ.
ಹೇಗೆ?
ಚರ್ಚಲ್ಲಿ ಫಾದರ್, ಮದರ್ ಅಂದ್ರೆ ಪಾದ್ರಿಗಳು, ಧರ್ಮಮಾತೆ.
ಹೌದು.
ಅದೇ ಆಸ್ಪತ್ರೆಯಲ್ಲಿ ಸಿಸ್ಟರ್ ಅಂದ್ರೆ ಓಕೆ, ಸನ್ನಿವೇಶಕ್ಕೆ ತಕ್ಕ ಹಾಗೆ.
ನರ್ಸ್, ಶುಶ್ರೂಷಕೆ.
ಕೊನೇದಾಗಿ ಅರ್ಥಾಂತರ ಅಂತ ಒಂದು ಪ್ರಕ್ರಿಯೆ ಇದೆ. ಇದ್ರಲ್ಲಿ ಪದಗಳು ತಮ್ಮ ಮೂಲ ಅರ್ಥದ ಜೊತೆಗೆ ಒಂದು ಸಾಂಕೇತಿಕ ಅರ್ಥವನ್ನು ಪಡ್ಕೊಳ್ತವೆ.
ಉದಾಹರಣೆಗೆ?
ಪಾದರಸ ಅಂದ್ರೆ ಬರೀ ಲೋಹ ಅಲ್ಲ, ಚಂಚಲತೆಗೂ ಅದನ್ನೇ ಹೇಳ್ತೀವಿ. ಆಮೆ ಅಂದ್ರೆ ಪ್ರಾಣಿ ಮಾತ್ರ ಅಲ್ಲ, ನಿಧಾನ ಅನ್ನೋ ಅರ್ಥದಲ್ಲೂ ಬಳಸ್ತೀವಿ.
ಹೌದು.
ಕುಂಟು ಕುದುರೆ ಅಂದ್ರೆ ನೆಪ ಹೇಳೋದು, ಕತ್ತೆ ಅಂದ್ರೆ ದಡ್ಡತನ ಅಥವಾ ಅತಿಯಾದ ದುಡಿಮೆ.
ಕರೆಕ್ಟ್.
ಇವೆಲ್ಲ ಅರ್ಥಾಂತರಕ್ಕೆ ಉದಾಹರಣೆಗಳು.
ಒಟ್ಟಿನಲ್ಲಿ ಹೇಳೋದಾದ್ರೆ ಪದಗಳ ಅರ್ಥ ಅನ್ನೋದು ಫಿಕ್ಸ್ ಆಗಿರಲ್ಲ. ಅದು ನಿಂತ ನೀರಲ್ಲ.
ಖಂಡಿತ ಇಲ್ಲ.
ಅದು ಬಳಕೆಯ ಅಗತ್ಯ, ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗಳಿಗೆ ತಕ್ಕ ಹಾಗೆ ನಿರಂತರವಾಗಿ ಬದಲಾಗ್ತಾನೇ ಇರುತ್ತೆ. ಎಷ್ಟೋ ಕನ್ನಡ ಪದಗಳ ಹಿಂದಿನ ಅರ್ಥವನ್ನ, ಅವು ಬದಲಾದ ರೀತಿಯನ್ನ ನಾವು ಕೆದಕಿದ್ರೆ ಬಹುಶಃ ನಮ್ಮ ಪೂರ್ವಜರ ಆಲೋಚನೆಗಳು, ನಂಬಿಕೆಗಳು, ನಮ್ಮ ಸಮಾಜ ಹೇಗೆ ಬದಲಾಯಿತು ಅನ್ನೋದ್ರ ಬಗ್ಗೆ ಇನ್ನೂ ಆಳವಾದ ಒಳನೋಟಗಳು ಸಿಗ್ಬಹುದೇನೋ?
ಖಂಡಿತವಾಗಿಯೂ ಸಿಗಬಹುದು.
ಉದಾಹರಣೆಗೆ ನೀವು ಹೇಳ್ದ ಒಡವೆ ಪದದ ಅರ್ಥ ಸಂಕೋಚ ಅಥವಾ ಗಮಾರ ಪದದ ಅರ್ಥ ಬದಲಾವಣೆ, ಇವೇ ನಮ್ಮ ಸಮಾಜದ ಕಥೆಯನ್ನ ಹೇಳ್ತಾ ಇರ್ಬೋದಾ? ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಭಾಷೆಯ ಅಧ್ಯಯನ ಕೇವಲ ಪದಗಳದಲ್ಲ, ಅದು ಸಂಸ್ಕೃತಿಯ ಅಧ್ಯಯನವೂ ಹೌದು.